ಹಲೋ ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ಮಗಳು birthday, ಫೋರ್ ಫೋರ್ತ್ ಇಯರ್ದು birthday ಮಾಡ್ತಾಯಿದ್ದೀವಿ. ಸೊ ಹಾಗೆ ನನ್ನ ಮನೆಯಲ್ಲಿ ನಾನೇ ಡೆಕೋರೇಷನ್ ಮಾಡಿದ್ದೀನಿ. ಫಸ್ಟ್ ಇಯರಿಂದನೂ ನಾನೇ ಡೆಕೋರೇಷನ್ ಮಾಡೋದು. ಅವಳ ಬರ್ಡೇಗೆ ಡೆಕೋರೇಷನ್ ಮಾಡೋದಂದರೆ ನಂಗೊಂಥರ ಖುಷಿ. ಹಾಗೆ ಹಬ್ಬ ಥರನೇ ಸೆಲೆಬ್ರೇಟ್ ಮಾಡ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಆರಾಮಾಗಿ ಲೇಟಾಗಿದ್ವಿ, ಸಂಡೇ ಆಗಿರೋದ್ರಿಂದ ಲೇಟಾಗಿದ್ದು ತಿಂಡಿ ಮಾಡಿಕೊಂಡು ತಿಂದು ಒಂದು ತ್ರೀ ಓ ಕ್ಲಾಕಾಗೆ ಡೆಕೋರೇಷನ್ ಮಾಡೋದಕ್ಕೆಲ್ಲ ಶುರು ಮಾಡಿದ್ವಿ. ಹಾಗೆ ನಾನ್ ವೆಜ್ ಕೂಡ ಮಾಡಿದ್ದೀವಿ. ಮಕ್ಕಳನ್ನೆಲ್ಲ ಕರೆಯೋಣ ಅಂತ ಹೇಳಿ, ಹಾಗೆ ನೈಬರ್ಸ್ಗೂ ಸ್ವಲ್ಪ ಊಟ ಕೊಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಯಾರಿಗೂ ಇಲ್ಲ, ಒಂದಿಬ್ಬರಿಗೆ ಪಕ್ಕದ ಮನೆಯವ್ರಿಗೆ ಅಷ್ಟೇ. ಇವಾಗ ಕೇಕನ್ನು ಆರ್ಡರ್ ಮಾಡಿ ಅದರಲ್ಲಿ ಬಟರ್ಫ್ಲೈ ಥರ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವರು ಅದೆಲ್ಲ ಸುಮ್ಮನೆ ವೇಸ್ಟು, ನಾರ್ಮಲಾಗೆ ಮಾಡಿಸು ಅಂತಂದರು. ಇದು ಈ ವರ್ಷನೇ ಇದು ಸಿಂಪಲ್ ಆಗಿದೆ ಅಂತ ಹೇಳಿ ಅನ್ನಿಸ್ತು. ಯಾಕಂದರೆ ನಮ್ಮ ಮನೆಯವರು ಬೈದರು, ಇದನ್ನು ಮಾಡಿಸೋದಕ್ಕೆ ಅಷ್ಟೊಂದೆಲ್ಲ ದುಡ್ಡು ಕೊಟ್ಟೆ ಅಂತ ಹೇಳ್ಬಿಟ್ಟು. ನಾವು ತೋರಿಸಿರೋ ಪಿಕ್ಚರ್ ಥರ ಬಂದಿರಲಿಲ್ಲ, ಬಟ್ ಕೇಕ್ ಟೇಸ್ಟ್ ವೈಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಇವಾಗ ಈ ರೀತಿಯಾಗಿ ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ದೀವಿ. ಪ್ರತಿ ಸಲವೂ ನಾನೇ ಡೆಕೋರೇಷನ್ ಮಾಡೋದು. ಡೆಕೋರೇಷನ್ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೋಡ್ತಾ ಇರ್ಬೋದು, ಇದು ನಮ್ಮ ಮನೆ ಪಕ್ಕದ ಮಕ್ಕಳನ್ನೆಲ್ಲ ಕರೆಸಿ ಕೇಕ್ ಕಟ್ ಮಾಡಿಸಿರೋದು. ಒಂದು ಸಿಕ್ಸ್ತ್ ಫಿಫ್ತ್ ಇಯರ್ವರೆಗೂ ಅವ್ರಿಗೆ ಈ ರೀತಿ ಮಕ್ಕಳ ಜೊತೆ ಸೆಲೆಬ್ರೇಷನ್ ಮಾಡಿದ್ರೆ ಒಂಥರ ಮೆಮೊರೀಸ್ ಇರುತ್ತೆ. ಹಾಗಾಗಿ ನನ್ನ ಮಕ್ಕಳನ್ನ ನಿಲ್ಲಿಸ್ಬಿಟ್ಟು ಮಾಡಿಸ್ತೀನಿ. ಹಾಗೆ ಸ್ವಲ್ಪ ದೊಡ್ಡೋಳಾಗ್ತಾ ದೊಡ್ಡೋಳಾಗ್ತಾ ಅವರು ಅವ್ರಿಗೆ ಏನಾದರೂ ಹೊರ್ಗಡೆ ಕರ್ಕೊಂಡೋಗೋದು ಆ ಥರದ್ದೆಲ್ಲ ಇರುತ್ತೆ. ಸೊ ಅದ್ರ ಅದ್ರವರೆಗೂ ಅವಳಿಗೆ ಈ ರೀತಿಯಾಗಿ ಮಕ್ಕಳ ಜೊತೆನೇ ಸೆಲೆಬ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿ ನಾನು ಈ ರೀತಿಯಾಗಿ ಮಾಡ್ತೀನಿ. ನಾನೇ ನನ್ನ ಕೈಯಾರ ಡೆಕೋರೇಷನ್ ಎಲ್ಲ ಮಾಡಿ ಕೇಕನ್ನು ತರಿಸಿ ನಾನ್ ವೆಜ್ಜನ್ನು ಮಾಡಿ ಪಕ್ಕದ ಮನೆಯವರಿಗೆ ಸ್ವಲ್ಪ ಊಟ ಎಲ್ಲನೂ ಹಾಕಿ ಊಟ ಎಲ್ಲನೂ ಕೊಟ್ಟು ಸಿಂಪಲಾಗಿ ಎಲ್ಲನೂ ಬರ್ತಡೇನ ಮುಗಿಸ್ತೀವಿ. ನೋಡ್ತಾ ಇರ್ಬೋದು, ಇವರೆಲ್ಲರೂ ನಮ್ಮ ಮನೆ ನಮ್ಮ ಬಿಲ್ಡಿಂಗಲ್ಲಿರುವಂತಹ ಮಕ್ಕಳು ಎಲ್ಲರೂ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇರ್ತಾರೆ. ಪ್ರತಿ ಸಲನೂ ಬರ್ತಾರೆ. ಈ ವರ್ಷದಿಂದ ನಿಮ್ಮ ಒಂದು ನಮ್ಮ ಒಂದು ಚಾನಲ್ನಲ್ಲಿ ವೀಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರುತ್ತಲ್ವ, ಸೊ ನೆಕ್ಸ್ಟ್ ಇಯರ್ ಎಲ್ಲ ಹೇಗೆ ಇರುತ್ತೆ ಅಂತ ಹೇಳಿ ನಿಮಗೂ ಕೂಡ ಗೊತ್ತಾಗುತ್ತೆ. ಚಿಕ್ಕ ಚಿಕ್ಕ ಮಕ್ಕಳು ಅಂದ್ರೇ ಹಾಗೆ birthday ಅಂದರೆ ತುಂಬ ಖುಷಿ ಪಡ್ತಾರೆ. ಯಾಕಂದರೆ ಹೊಸ ಬಟ್ಟೆ, ಕೇಕು, ಬೆಲೂನ್ಸು, ಡೆಕೋರೇಷನ್ನು ಇದೆಲ್ಲ ಇಷ್ಟಪಡ್ತಾರೆ. ನನ್ನ ಮಗಳು birthday ಅಂತಂದರೆ ಅಮ್ಮ ನನಗೆ ಬೆಲೂನ್ಸ್ ಎಲ್ಲ ಹಾಕಿ ಡೆಕೋರೇಷನ್ ಮಾಡಮ್ಮ ಅಂತ ಹೇಳಿ ಕೇಳ್ತಾಳೆ. ಸೊ ಹಾಗಾಗಿ ನಾನು ಅವಳಿಗೆ ಹೇಗಾಗುತ್ತೆ ಹಾಗೆ ಡೆಕೋರೇಷನ್ನ ಮಾಡಿಸ್ತೀನಿ, ಸಾರಿ ಮಾಡಿ ಅವಳಿಗೆ ಸೆಲೆಬ್ರೇಷನ್ನ ಮಾಡಿಸ್ತೀನಿ. ತುಂಬಾ ಖುಷಿ ಪಡ್ತಾಳೆ. ಮುಂಚೆ ಎಲ್ಲ ತುಂಬ ಹಠ ಮಾಡ್ತಾಯಿದ್ಲು. ಇವಾಗಲೂ ಅಷ್ಟೇ, ಕೇಕ್ ತಂದು ಇಟ್ಟಿದ ತಕ್ಷಣವೇ ನಾನು ಕಟ್ ಮಾಡಬೇಕು ಕಟ್ ಮಾಡಬೇಕು ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ಇವಾಗ ಸ್ವಲ್ಪ ಸ್ವಲ್ಪ ಹೇಳಿದ್ರೆ ಗೊತ್ತಾಗತ್ತೆ. ಹಠ ಅಂತೂ ಇದೆ, ಇಲ್ಲ ಅನ್ನಂಗೇನೂ ಇಲ್ಲ. ಇವಾಗ ತಿನ್ನಿಸ್ತಾ ಇದ್ದಾಳಲ್ಲ ಅವಳು, ಅವಳ birthday ಕೂಡ ಲಾಸ್ಟ್ ಮಂತಲ್ಲಿ ಆಯಿತು. <laughs> ಎಂಜಲು ಏನೂ ನೋಡ್ತಾ ಇಲ್ಲ, ಚಿಕ್ಕ ಮಕ್ಕಳು ಅಂದರೆ ಹಾಗೆ ಅಲ್ವಾ. ಸೊ ಎಲ್ಲರನ್ನೂ ಕೇಕ್ ಶೇರ್ ಮಾಡಿಕೊಂಡ್ರು. ಇದೇ ಫಸ್ಟ್ ಫೋರ್ತ್ ಇಯರಲ್ಲಿ ಇದೇ ಫಸ್ಟು ಅವಳು ಅವಳ ಫ್ರೆಂಡ್ಸ್ಗೆ ಕೇಕನ್ನು ಈ ರೀತಿಯಾಗಿ ಬಾಯಿಗೆ ತಿನ್ನಿಸಿರೋದು.
ಮತ್ತು ನಮಗೆ ತಿನ್ನಿಸಿರೋದು. ಅದನ್ನ ಬಿಟ್ಟರೆ ಅವಳು ಯಾವಾಗಲೂ ತಿನ್ನಿಸ್ತಾ ಇರಲಿಲ್ಲ. ಅವಳಿಗೆ ಕೇಕ್ ಕಟ್ ಮಾಡಬೇಕು ಮತ್ತು ಕ್ರೀಮ್ಸ್ ಎಲ್ಲ ತಿನ್ನಬೇಕು. ನೋಡ್ತಾ ಇರ್ಬೋದು, ಇವಾಗಲೂ ಕೂಡ ನನ್ನ ಹೆಸರು ತಿಂತೀನಿ, ನನ್ನ ಹೆಸರು ತಿಂತೀನಿ ಅಂತ ಹೇಳಿ ಕೇಕ್ ಎಲ್ಲನೂ, ಅಂದರೆ ನೇಮ್ ಬರ್ದಿರೋದನ್ನೆಲ್ಲ ತೊಗೊಂಡು ತೊಗೊಂಡು ತಿಂತಾಯಿದ್ಲು. ಸೊ ಎಲ್ಲರ ಮನೆಯಲ್ಲೂ birthday ಅಂದರೆ ಒಂಥರ ಹಬ್ಬ. ನಮ್ಮ ಮನೇಲಿ ಇರೋದು ಒಬ್ಬಳೇ ಮಗಳು, ಪುಟಾಣಿ ಇವಳು. ಸೊ ಇವಳ ಬರ್ಡೇನ ನಾನು ಪ್ರತಿ ಸಲನೂ ಖುಷಿ ಖುಷಿಯಾಗಿ ಹೀಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ದೇವರು ನಮ್ಮ ಜೊತೆ ಯಾವಾಗಲೂ ಕೈ ಹಿಡಿದು ನಡೆಸಿ, ನಾವು ಮೂರು ಜನ ಹೀಗೆ ಖುಷಿ ಖುಷಿಯಾಗಿದ್ದರೆ ನನಗಷ್ಟೇ ಸಾಕು. ನಮ್ಮ ಕುಟುಂಬದವರೆಲ್ಲರೂ ಕೂಡ ನಮಗೆ ಹಾರೈಸಲಿ ಅಂತ ಹೇಳಿ ಕೇಳ್ಕೊತೀನಿ ನಾನು. So wish you happy many more returns of the day Dhakshatha P Gowda. ನಾವು ಪ್ರೀತಿಯಿಂದ ಕರೆಯೋದು ಜೇನು ಅಂತ ಹೇಳಿ. ಇದು ನನ್ನ ತಂಗಿ. ಸೊ ಇದು ನಮ್ಮ ಪುಟ್ಟ ಮಗಳ birthday ಸೆಲೆಬ್ರೇಶನ್. Thank you so much for watching this video.